ಎಲ್ಲರಿಗೂ ನಮಸ್ಕಾರ. ನಾನು vathsala shreesha. ನನ್ನ ಕತೆಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕತೆಯ ಹೆಸರು ಪಾರಿಜಾತ. ದೂರದ ಪೂನಾದಲ್ಲಿ ಕೆಲಸ ಮಾಡುತ್ತಿದ್ದ ಶ್ರೀಮಂತ ಹುಡುಗ ಶಿಶಿರ್ ಒಮ್ಮೆ ದುರ್ಗಾಮಾತೆಯ ದೇವಾಲಯಕ್ಕೆ ಬಂದವನು ಅಲ್ಲಿ ಜಿಂಕೆ ಮರಿಯಂತೆ ಓಡಾಡುತ್ತಾ ತನ್ನ ತಂದೆ ಮಾಡುತ್ತಿದ್ದ ದೇವರ ಕೆಲಸಗಳಿಗೆ ಕೈ ಜೋಡಿಸುತ್ತಿದ್ದ ಪಾರಿಜಾತಳನ್ನು ನೋಡುತ್ತಾನೆ. ಮೊದಲ ನೋಟದಲ್ಲಿ ಶಿಶಿರ್ಗೆ ಬಟ್ಟಲು ಕಂಗಳ ಮುದ್ದು ಮುಖದ ಲಂಗದಾವಣಿಯ ಹುಡುಗಿ ಪಾರಿಜಾತ ಇಷ್ಟವಾಗುತ್ತಾಳೆ. ಮನೆಗೆ ಬಂದವನು ಮದುವೆಯಾಗುವುದಾದರೆ ಅವಳನ್ನೇ ಎಂದು ತನ್ನ ತಂದೆ ತಾಯಿಗೆ ಹೇಳುತ್ತಾನೆ. ಮುಂದೆ ಅವನ ತಂದೆ ತಾಯಿ ಶಾಸ್ತ್ರಿಗಳ ಬಳಿ ಬಂದು ಎಲ್ಲ ವಿಷಯ ತಿಳಿಸಿ ಹೆಣ್ಣು ಕೇಳಲು ಬಂದಿದ್ದೇವೆ ಎಂದಾಗ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದ ಶಾಸ್ತ್ರಿಗಳಿಗೆ ಸಂತಸದಿಂದ ಮಾತೇ ಬರದಾಯಿತು. ದೊಡ್ಡದಾದ ಕಾರು, ಸಿನಿಮಾದ ನಾಯಕನಂತೆ ಕಾಣುತ್ತಿದ್ದ ಹುಡುಗ. ಶಾಸ್ತ್ರಿಗಳಿಗೆ ಇದು ಕನಸೋ ನನಸೋ ಎಂದು ನಂಬುವುದು ಅಸಾಧ್ಯವಾಗಿತ್ತು. ಮುಂದೆ ಕೆಲವೇ ದಿನಗಳಲ್ಲಿ ನಿಶ್ಚಿತಾರ್ಥವೂ ನಡೆಯಿತು. ತುಂಬ ಸುಂದರನಾಗಿ ಎಲ್ಲ ಹೆಣ್ಣು ಮಕ್ಕಳ ಕನಸಿನಲ್ಲಿ ಬರುವ ರಾಜಕುಮಾರನಂತಿದ್ದ ಶಿಶಿರ್ ಪಾರಿಜಾತಳಿಗೂ ಇಷ್ಟವಾಗಿದ್ದ. ಊರಿನವರೆಲ್ಲರೂ ಶಾಸ್ತ್ರಿಗಳ ಮಗಳ ಅದೃಷ್ಟವನ್ನು ಕೊಂಡಾಡಿದರು. ನಿಶ್ಚಿತಾರ್ಥ ಕಳೆದು ಯಾವುದೋ ಮಾತಿನ ನಡುವೆ ಮದುವೆಯ ನಂತರ ತನ್ನ ತಂದೆಯ ಜವಾಬ್ದಾರಿ ಹೊರಲು ಶಿಶಿರ್ ಹಾಗೂ ಅವನ ಮನೆಯವರು ಸಿದ್ಧರಿಲ್ಲ ಎಂಬುದು ಪಾರಿಜಾತಳಿಗೆ ತಿಳಿಯುತ್ತದೆ. ಶಾಸ್ತ್ರಿಗಳಿಗೂ ವಿಷಯ ತಿಳಿಯುತ್ತದೆ. ಮಗಳು ಒಳ್ಳೆಯ ಮನೆ ಸೇರುವಳು ಎಂಬ ಸಂತಸದ ನಡುವೆ ಅವರಿಗೆ ಅದು ವಿಷಯವೇ ಅಲ್ಲ ಎನಿಸಿತು. ಮದುವೆಗೆ ಒಂದು ವಾರ ಮಾತ್ರ ಬಾಕಿಯಿತ್ತು. ಪಾರಿಜಾತ ಊರಿನ ಮೇಷ್ಟ್ರ ಮಗ ಶ್ರೀಕಾಂತನನ್ನು ಕರೆದುಕೊಂಡು ಬಂದು ಮದುವೆಯಾಗುವುದಾದರೆ ಇವರನ್ನು, ಬೇರೆ ಯಾರನ್ನೂ ಮದುವೆಯಾಗಲಾರೆ ಎಂದು ತನ್ನ ತಂದೆಗೆ ಹೇಳುತ್ತಾಳೆ. ಸಣ್ಣ ಸರಕಾರಿ ಉದ್ಯೋಗದಲ್ಲಿದ್ದ ಸಂಸ್ಕಾರವಂತ ಶ್ರೀಕಾಂತ ಪಾರಿಜಾತಳನ್ನು ಇಷ್ಟಪಡುತ್ತಿದ್ದುದು ಶಾಸ್ತ್ರಿಗಳಿಗೂ ಗೊತ್ತಿತ್ತು. ಆದರೆ ಅವನೆಂದೂ ಮದುವೆಯ ಪ್ರಸ್ತಾಪ ಎತ್ತಿರಲಿಲ್ಲ. ಅವನನ್ನು ಮದುವೆಯಾದರೆ ಮಗಳು ಸುಖವಾಗಿರುವಳೆಂಬ ಯೋಚನೆಯೂ ಹಿಂದೆ ಆಗಾಗ ಅವರ ಮನಸ್ಸಲ್ಲಿ ಬರುತ್ತಿತ್ತು. ತಂದೆಯ ಮನದಿಂಗಿತ ಪಾರಿಜಾತಳ ಗಮನಕ್ಕೆ ಬಂದಿದ್ದರೂ ಅವಳು ಆಗ ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಶಾಸ್ತ್ರಿಗಳಿಗೆ ಈಗ ಮಗಳ ನಿರ್ಧಾರ ನೋಡಿ ಎಲ್ಲವೂ ಅರ್ಥವಾಯಿತು. ಶಾಸ್ತ್ರಿಗಳು ಮಗಳಿಗೆ, ಬಂದ ಇಂತಹ ಅದೃಷ್ಟವನ್ನು ನನಗೋಸ್ಕರ ಕಡೆಗಣಿಸಬೇಡ ಮಗಳೇ, ನೀನು ಬಾಳಿ ಬದುಕಬೇಕಾದವಳು. ಮುಂದಿನ ನಾಲ್ಕೈದು ತಲೆಮಾರಿಗೂ ಬೆ ಕರಗದಷ್ಟು ಆಸ್ತಿವಂತರು ಅವರು. ನಾನು ಇಂದೋ ನಾಳೆಯೋ ಬಿದ್ದು ಹೋಗುವ ಮರ, ನನ್ನದು ಹೇಗೋ ನಡೆಯುತ್ತದೆ ಬಿಡು ಎಂದಾಗ ಕೊನೆಯಲ್ಲಿ ಅವರ ಧ್ವನಿ ಕ್ಷೀಣಿಸಿದ್ದನ್ನು ಪಾರಿಜಾತ ಗಮನಿಸಿದಳು. ಪಾರಿಜಾತಳಿಗೆ ಆಗಲೇ ಎಂಬತ್ತರ ಆಸುಪಾಸಿನಲ್ಲಿದ್ದ ಶಾಸ್ತ್ರಿಗಳು ಇನ್ನೂ ವಯಸ್ಸಾದವರಂತೆ ಕಂಡರು. ಅಪ್ಪ, ನಾನು ನನ್ನ ನಿರ್ಧಾರ ಬದಲಾಯಿಸಲಾರೆ ಎಂದಳು. ಶಾಸ್ತ್ರಿಗಳು ಪುನಃ ಅಲ್ಲ ಮಗಳೇ ಎಂದಾಗ ಅವರ ಮಾತನ್ನು ಅರ್ಧಕ್ಕೆ ತಡೆದು, ಅಪ್ಪ, ಈ ವಿಷಯದ ಬಗ್ಗೆ ಇನ್ನೊಂದು ಮಾತು ಆಡಿದರೆ ನನ್ನ ಮೇಲಾಣೆ. ನಾನು ನಿಮಗೆ ಇಷ್ಟು ವರ್ಷಗಳ ಬಳಿಕ ಈಗ ಬೇಡವಾದೇನೆ ಅಪ್ಪ ಎಂದವಳ ಕಣ್ಣು ತುಂಬಿತು. ಶಾಸ್ತ್ರಿಗಳ ಕಣ್ಣು ತುಂಬಿತು. ಅವರು ತಲೆ ತಗ್ಗಿಸಿದರು. ಹತ್ತಿರದ ಸಂಬಂಧಿಗಳು ಬಂದು ಅವಳ ಮನಸ್ಸನ್ನು ಬದಲಾಯಿಸಲು ಪ್ರಯತ್ನಿಸಿದರೂ ಪಾರಿಜಾತ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ದೇವಾಲಯದ ಮುಂದಿರುವ ಪಾರಿಜಾತ ಹೂವಿನ ಗಿಡದ ಕೆಳಗೆ ಯಾರೋ ಒಂದು ಹೆಣ್ಣು ಮಗುವನ್ನು ಬಿಟ್ಟು ಹೋಗಿದ್ದರು. ಮದುವೆಯಾಗದೆ ಆಗಲೇ ಅರುವತ್ತು ವರ್ಷವಾಗಿದ್ದ ಶಾಸ್ತ್ರಿಗಳು ತನ್ನ ಇಷ್ಟು ವರ್ಷದ ಸೇವೆಗೆ ಒಲಿದು ಆ ದುರ್ಗಾಮಾತೆಯೇ ಮಗುವಿನ ರೂಪದಲ್ಲಿ ತನ್ನೆದುರು ಬಂದಿದ್ದಾಳೆ ಎಂದು ಮಗುವನ್ನು ಎದೆಗೊತ್ತಿಕೊಂಡು ತಂದು ಪಾರಿಜಾತ ಎಂದು ನಾಮಕರಣ ಮಾಡಿ ಸಾಕಿದ್ದರು. ಮುಂದೆ ವಾರದೊಳಗೆ ಸರಳವಾಗಿ ಶ್ರೀಕಾಂತನನ್ನು ಮದುವೆಯಾಗಿ ಬಂದು ನಿಂತ ಇಪ್ಪತ್ತ್ಮೂರರ ಮಗಳು ಎಂಬತ್ತು ವರ್ಷದ ಶಾಸ್ತ್ರಿಗಳಿಗೆ ತಾಯಿಯಂತೆ ಕಂಡಳು. ಧನ್ಯವಾದಗಳು.